Hi all, welcome to my Siri vlog Kannada. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾನು ಬೆಳಗ್ಗೆಯಿಂದನೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಬೆಳಗಿನ ತಿಂಡಿಗೆ ಚಪಾತಿ ಮತ್ತು ಸ್ವಲ್ಪ ಆಲೂಗೆಡ್ಡೆ ಸಾಗು ಮಾಡ್ಕೊತಾ ಇದ್ದೀನಿ. ಇದನ್ನು ಮಾಡೋದು ತುಂಬಾ ಸಿಂಪಲ್. ತರಕಾರಿ ಇಲ್ಲದಿರೋ ಟೈಮಲ್ಲಂತೂ ಇದನ್ನು ಮಾಡಿಕೊಂಡ್ರೆ ಚಪಾತಿಗಾಗಲಿ, ಪೂರಿಗಾಗಲಿ, ದೋಸೆಗಾಗಲಿ ತುಂಬಾ ಚೆನ್ನಾಗಿರುತ್ತೆ. ವೆರಿ ಸಿಂಪಲ್ ರೆಸಿಪಿ ಇದು. ಆಲೂಗೆಡ್ಡೆ ಇಲ್ಲ ಅಂದರೂ ಪರವಾಗಿಲ್ಲ, ಸ್ಕಿಪ್ ಮಾಡ್ಕೋಬೋದು. ಈರುಳ್ಳಿ ಹಾಕ್ಕೊಂಡು ಈರುಳ್ಳಿ ಸಾಗು ಥರ ಮಾಡ್ಕೋಬೋದು. ಇದನ್ನು ತುಂಬ ಟೇಸ್ಟಿಯಾಗಿರುತ್ತೆ, ತಿಂದರೆ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಈರುಳ್ಳಿ ರೆಸಿಪಿ ಅಥವಾ ಆಲೂಗೆಡ್ಡೆ ಸಾಗು ರೆಸಿಪಿ. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ ಹೇಳಿ. ಮೊದಲಿಗೆ ಬಾಣಲೀಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಅದು ಸ್ವಲ್ಪ ಸಿಡಿದಿದ ಮೇಲೆ ಕಡಲೆಬೇಳೆ ಹಾಕೋಬೇಕು. ಕಡಲೆಬೇಳೆ ಸ್ವಲ್ಪ ಬ್ರೌನಿಷ್ ಆಗಲಿ, ಆ ಬ್ರೌನಿಷ್ ಆಗೋದನ್ನ ನೋಡಿಕೊಂಡು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಇಲ್ಲಿ ಖಾರಕ್ಕೆ. ಇನ್ನೇನು ಬಳಸೋದಿಲ್ಲ, ಅಚ್ಕಾರದ ಪುಡಿ ಆಗಲಿ ಧನಿಯಾ ಪುಡಿ ಆಗಲಿ ಏನು ಬಳಸೋದಿಲ್ಲ. ಹಾಗಾಗಿ ಒಂದೆರಡು ದಪ್ಪದು ಈರುಳ್ಳಿ ಹಾಕ್ಕೊಂಡಿದ್ದೀನಿ ಸ್ಲೈಸ್ ಮಾಡಿ. ಈರುಳ್ಳಿ ಜಾಸ್ತಿ ಇದ್ದಷ್ಟು ಈ ಸಾಗುಗೆ ಜಾಸ್ತಿ ಇರುತ್ತೆ, ಹಾಗಾಗಿ ಈರುಳ್ಳಿನ ಎರಡು ದಪ್ಪದು ಹಾಕ್ಕೊಂಡಿದ್ದೀನಿ ನಾನು.
ಟೇಸ್ಟ್ ಜಾಸ್ತಿ.
ಇದಾದಮೇಲೆ ಒಂದೆರಡು ಸಣ್ಣ ಟೊಮೊಟೊ, ಸಣ್ಣದು ಹಾಗಾಗಿ ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹಾಕಲಿಲ್ಲ ಅಂದರೆ ನಡೆಯುತ್ತೆ, ಬಟ್ ನಮಗಿಷ್ಟ ಹಾಗಾಗಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೇಯಲಿ ಅಂತ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ. ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೆಂದಿದೆ. ಹಾಗಾಗಿ ಈ ಸಮಯದಲ್ಲಿ ಆಲೂಗೆಡ್ಡೆನ ಬೇಯಿಸ್ಕೊಂಡು ಅದನ್ನ ಮ್ಯಾಶ್ ಮಾಡಿ ಹಾಕೋತಾ ಇದ್ದೀನಿ. ಇದು ಒಂದು ದಪ್ಪ ಆಲೂಗೆಡ್ಡೆ ಒಂದೇ ಒಂದು ತಗೊಂಡಿದ್ದೀನಿ, ಸಾಕಾಗುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ ಅಂತ ಹೇಳಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈಗ ಇವೆರಡು ಚೆನ್ನಾಗಿ ಬೇಯಲಿ ಅಂತ ಸ್ವಲ್ಪ ನೀರು ಹಾಕೋಬೇಕು. ಒಂದು ಚಿಕ್ಕ ಗ್ಲಾಸಲ್ಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಕಾಫಿ ಗ್ಲಾಸಲ್ಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು ಸ್ವಲ್ಪ ಚೆನ್ನಾಗಿ ಬೇಯಬೇಕು.
ಆಲೂಗೆಡ್ಡೆ, ಟೊಮೊಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ. ತಿಕ್ ಕನ್ಸಿಸ್ಟೆನ್ಸಿ ಬರ್ತಿದೆ, ಕಾಣಿಸ್ತಿದೆ. ಬಟ್ ಇದು ಹೋಟೆಲ್ ಸ್ಟೈಲಲ್ಲಿ ಗ್ರೇವಿ ಬೇಕು ಅಂತ ಹೇಳಿದ್ರೆ ಒಂದೆರಡು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟನ್ನ ಸ್ವಲ್ಪ ನೀರಲ್ಲಿ ಒಂಚೂರು ಲಮ್ಸ್ ಇಲ್ಲದೆ ಇರೋ ಥರ ಕಲಸಿ ಇಟ್ಕೋಬೇಕಾಗುತ್ತೆ. ನಾನು ಆವಾಗಲೇ ಒಂದು ಗ್ರೇವಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಇವಾಗ ಹಾಕ್ತಾಯಿದ್ದೀನಿ, ನೋಡ್ಬೋದು ನೀವು. ಸ್ವಲ್ಪ ಗಟ್ಟಿ ಅನ್ನಿಸ್ತು, ಹಾಗಾಗಿ ನಾನು ಇದು ಸ್ವಲ್ಪ ಕುದ್ದಿದ್ರೆ ಸಾಕು, ಇನ್ನೂ ಗಟ್ಟಿ ಆಗಿಬಿಡುತ್ತೆ ಅಂತೇಳಿ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಕೈ ಆಡಿಸ್ಕೊತಾ ಇದ್ದೀನಿ. ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನೋಡಿ, ಅದು ತಿಕ್ನೆಸ್ ಆಗ್ತಾನೇ ಇದೆ. ಹಾಗಾಗಿ ಇನ್ನೂ ಸ್ವಲ್ಪ ನೀರು ಹಾಕೋತೀನಿ ನಾನು. ನೀರು ಹಾಕ್ಕೊಂಡ್ಮೇಲೆ ಒಂದು ಎರಡು ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ, ಗ್ರೇವಿ ರೆಡಿ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಹಾಕೋದನ್ನ ಹೇಳೋದೇ ಮರ್ತುಬಿಟ್ಟಿದ್ದೆ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ದೋಸೆ ಜೊತೆ, ಪೂರಿ ಜೊತೆ, ಚಪಾತಿ ಜೊತೆ ಎಲ್ಲದ್ರ ಜೊತೆನೂ ತಿನ್ನೋಕೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗಳು ಇವತ್ತು ನನಗೆ ಚಪಾತಿ ಬೇಡ ಮಮ್ಮಿ, ದೋಸೆ ಬೇಕು ಅಂತ ಹೇಳಿದ್ಲು. ಹೇಗಿದ್ರೂ ನಿನ್ನೆ ದೋಸೆ ಮಾಡಿದ್ನಲ್ಲ, ಒಂದು ಎರಡು ದೋಸೆ ಆಗೋಷ್ಟು ಹಿಟ್ಟಿತ್ತು. ಹಾಗಾಗಿ ನನ್ನ ಮಗಳಿಗೆ ನಾನು ದೋಸೆ ಜೊತೆ ಈ ಗ್ರೇವಿನ ಬಡಿಸ್ಕೊಟ್ಟೆ. ಅವಳು ತುಂಬ ಇಷ್ಟಪಟ್ಟು ತಿಂದಳು. ಈ ಕಡೆ ಗ್ರೇವಿ ರೆಡಿ ಆಯಿತು. ಆ ಕಡೆ ಚಪಾತಿ ಮಾಡ್ಕೊಳ್ಳೋಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಚಪಾತಿ ಹಾಕ್ಕೊಳ್ಳೋದಷ್ಟೇ. ನನ್ನ ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ ಕಟ್ಟಬೇಕಾಗಿರೋದ್ರಿಂದ ಅವರು ಒಂದು ನಾಲ್ಕು ಚಪಾತಿ ತಿಂತೀನಿ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೊಂದು ನಾಲ್ಕು ಚಪಾತಿ ಹಾಕ್ಬಿಟ್ಟು ನನಗೊಂದು ಎರಡು ಚಪಾತಿ, ನನ್ನ ಮಗಳಿಗೆ ಎರಡು ದೋಸೆ ಹಾಕ್ಕೊಟ್ಟೆ. ನಮ್ಮ ಪಾಪುಗೆ ರಾಗಿ ಸರಿ ಮಾಡಿ ತಿನ್ನಿಸಿ ಅವನಿಗೂ ರೆಡಿ ಮಾಡಿ, ನಾನು ರೆಡಿಯಾಗಿ ನನ್ನ ಮಗಳಿಗೂ ರೆಡಿ ಮಾಡಿ ನನ್ನ ಹಸ್ಬೆಂಡ್ಗೋಸ್ಕರ ವೆಯ್ಟ್ ಮಾಡ್ತಿರ್ತೀವಿ. ಅವರು ಏಯ್ಟ್ ತರ್ಟಿಗೆ ಬರ್ತಾರೆ. ಅಷ್ಟರಲ್ಲಿ ನಾವು ರೆಡಿಯಾಗಿರಬೇಕು, ಯಾಕಂದರೆ ನಮ್ಮದು ಒಂದು ಶಾಪ್ ಇದೆ. ಅವರು ಡ್ಯೂಟಿಗೆ ಹೋಗ್ತಾರೆ, ನಾವು ಶಾಪ್ ನೋಡ್ಕೊತೀವಿ. ಹಾಗಾಗಿ ಮೂರು ಜನನೂ ಹೊರಟ್ಬಿಡ್ತೀವಿ. ಇನ್ನು ಇವಾಗ ಹೋದರೆ ಇನ್ನು ಸಂಜೆನೇ ನಾವು ಮನೆಗೆ ಬರೋದು. ಹಾಗಾಗಿ ಪಾಪುಗೂ ಇಬ್ರಿಗೂ ಇಲ್ಲೇ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ಬಿಡ್ತೀನಿ. ಮಧ್ಯಾಹ್ನದ ಹೊತ್ತು ಮಾತ್ರ ಅಷ್ಟೇನೆ ಲಂಚ್ ಬಾಕ್ಸ್ ತೊಗೊಂಡೋಗೋದು. ಬೆಳಗ್ಗೆ ಎಲ್ಲ ತಿಂಡಿ ಇಲ್ಲೇ ಮುಗಿಸ್ಕೊಂಡು ನಾವು ಹೊರಟ್ಬಿಡ್ತೀವಿ. ಅಲ್ಲಿಂದ ಶಾಪಿಗೆ ಬಂದು ಶಾಪಿಂದ ನನ್ನ ಮಗಳನ್ನ ಅಂಗನವಾಡಿಗೆ ಕಳಿಸಿ ಮತ್ತು ನನ್ನ ಮಗನ ಜೊತೆ ಆಟ ಆಡೋದೇ ನನಗೆ ಪೂರ್ತಿ ದಿನದ ಕೆಲಸ ಆಗುತ್ತೆ. ನೋಡಿ, ನನ್ನ ಮಗ ಆಟ ಆಡ್ತಿದ್ದಾನೆ, ಹೇಗೆ ಆಡ್ತಿದ್ದಾನೆ ಅಂತ.
ಚಿನ್ನಮ್ಮ.
ಮಕ್ಕಳನ್ನ ಆಟ ಆಡಿಸೋದೇ ಒಂದು ಚಂದ ಅಲ್ವಾ?
ಓ ಅಪ್ಪ ಇಲ್ಲಪ್ಪ, ಅಪ್ಪ ಚಿಮ್ಮಮ್ಮಿ, ಅಪ್ಪ
ಎಷ್ಟೇ ಸುಸ್ತಾದ್ರೂ ಎಷ್ಟೇ ಟಯರ್ಡ್ ಆದ್ರೂ ಅವರಿಂದ ಕೊನೆಗೆ ಅವರಿಂದನೇ ಮುಖದಲ್ಲಿ ನಗು. ಸಾಕು ಸಾಕು ಅಂತ ಅನ್ನಿಸ್ತಾರೆ, ಬಟ್ ಆದರೂ ಅವರಿಂದನೇ ನಮ್ಮ ಮುಖದಲ್ಲಿ ನಗು ಕಾಣೋದು.
ಪಪ್ಪ ಎಲ್ಲಿ? ಎಲ್ಲೋಯ್ತು ಪಪ್ಪ?
ನನ್ನ ಮಗ ಅಂತೂ ಸಖತ್ ಅಂದರೆ ಸಖತ್ತು ತುಂಟ.
ಎಲ್ಲೋಯ್ತು?
ಮನೆಯಲ್ಲಿ ಬಿಟ್ಟು ಮನೆಯೆಲ್ಲ ಬಿಟ್ಟರೆ ಒಡ್ಡಾಡ್ತಾ ಇರ್ತಾನೆ ಒಡ್ಡಾಡ್ತಾ ಇರ್ತಾನೆ.
ಬ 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 ರಾಮ ರಾಮ ನೋಡಪ್ಪ, ರಾಮ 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 ರಾಮ.
ನಾನು ಎಲ್ಲಿಗೆ ಹೋದ್ರೆ ಅಲ್ಲಿಗೆ ಬರ್ತಾನೆ. ಅಡುಗೆ ಮನೆಗೆ ಹೋದ್ರೆ ಅಡುಗೆ ಮನೆಗೆ ಬರ್ತಾನೆ, ಹೊರಗಡೆ ಹೋದರೆ ಹೊರಗಡೆ ಬರ್ತಾನೆ, ಹಾಲಲ್ಲಿದ್ದರೆ ಹಾಲಲ್ಲಿ, ರೂಮಲ್ಲಿದ್ದರೆ ರೂಮಲ್ಲಿ. ಈ ಥರ ಅವನು ಸಖತ್ ಅಂದರೆ ಸಖತ್ತು ತುಂಟ. ನೋಡಿ ನನಗೆ ಹೇಗೆ ಹೊಡಿತಿದ್ದಾನೆ ಅಂತ. ಬರೀ ಇವನ್ನ ಬೆಳಗ್ಗೆಯಿಂದ ಸಂಜೆ ಗಂಟನೂ ನನ್ನ ಮಗಳು ಬರೋವರೆಗೂ ನಾನು ಆಟಾಡ್ಸೋದೇ ಆಗುತ್ತೆ ಇವನನ್ನು.
ಹೇಳ್ಬಾರ್ದು ಸ್ಟಿಕ್ಕರು ಗಾಳಿ ಆಡ್ಸೋದು ಹಾಕಿರೋದು ಅಂತ.
ಮಧ್ಯಾಹ್ನದೊತ್ತು one time or two time ನಿದ್ದೆ ಮಾಡ್ತಾನೆ ಅಷ್ಟೇ. ಅದು ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರು ಅಷ್ಟೇ ನಿದ್ದೆ ಮಾಡೋದು.
ಮಮ್ಮಿ ಹೊಡಿತಾನೆ.
ಇನ್ನು ಮಿಕ್ಕಿದಾಗೆಲ್ಲ ಆಟ ಆಡಿಸ್ತಾನೆ ಇರಬೇಕು ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಇವನನ್ನು.
ಹೋಯ್ತು, ಮೂಗ್ಬಿಟ್ಟು ಹೋಯ್ತು. ಹ್ಞೂ ಏ ಚಿನ್ನಮ್ಮ, ಯಾಕೆ ಹಿಂಗ್ ಹೊಡಿತಿದ್ಯಾ? ಯಾಕೆ ಯಾಕೆ? ಹ್ಮ್. ಮಮ್ಮಿ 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 ಅದೇ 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 ಹೊಡಿತಾನೆ ಹೊಡಿತಾನೆ ಹೊಡಿತಾನೆ. ಓಮೋ ಪಾಪ ಪಾಪ ಇರಾ ಪಾಪ ಎಲ್ಲಿ ಎಲ್ಲಿ ಪಪ್ಪ ಎಲ್ಲಿ? ಮೂಗ್ಬಟ್ಟು ನಂದು.
ನನ್ನ ಜೊತೆ ಆಟ ಆಡ್ತಿರುವಾಗಲೇ ಟೈಮ್ ಆಗೋಯ್ತು. ನನ್ನ ಮಗಳು ಬಂದಳು. ನನ್ನ ಮಗಳು ಸ್ವಲ್ಪ ಹೊತ್ತು ಆಟ ಆಡಿಸಿದ್ಲು. ಅವ್ನ ಖುಷಿ ನೋಡಿ.
ಅವಳ ಜೊತೆ ಆಟ ಆಡೋದಂದರೆ ಅವನಿಗೆ ತುಂಬಾ ಇಷ್ಟ. ಸಖತ್ತು ಕೀಟ್ಲೆ ಮಾಡ್ತಾನೆ ನನ್ನ ಮಗಳಿಗೆ, ಜುಟ್ಟಿಟ್ಕೊಂಡೆಲ್ಲ ಹೊಡಿತಾನೆ ಅವಳಿಗೂ ಸೇಮು. ಬಟ್ ಅವಳು ಅದನ್ನು ಎಂಜಾಯ್ ಮಾಡ್ತಾಳೆ, ಕಂಪ್ಲೇಂಟ್ ಎಲ್ಲ ಮಾಡಲ್ಲು, ಎಂಜಾಯ್ ಮಾಡ್ತಾಳೆ. ಅವಳು ಏನಾದರೂ ನಿದ್ದೆ ಟೈಮಲ್ಲಿ ಇದ್ದಾಗ ಅಷ್ಟೇ ಕಂಪ್ಲೇಂಟ್ ಮಾಡೋದು, ಮಮ್ಮಿ ಹೊಡಿತಿದ್ದಾನೆ ಮಮ್ಮಿ ಅಂತ. ಅದು ಬಿಟ್ಟರೆ ಬೇರೆ ಟೈಮಲ್ಲೆಲ್ಲ ಅವನನ್ನು ಆಟ ಆಡಿಸ್ತಾ ಇರ್ತಾಳೆ, ತುಂಬ ಖುಷಿಯಿಂದ ಆಟ ಆಡಿಸ್ತಾಳೆ. ಅಷ್ಟರಲ್ಲಿ ಅವ್ರ ಅಪ್ಪನೂ ಬಂದರು. ಅವ್ರ ಅಪ್ಪ ಬಂದಿದ್ದ ತಕ್ಷಣ ನಾನು ಸಿದ್ದು ನನಗೆ ಹಿಂಗೆ ಹೊಡೆದ ಹೊಡಿತಾ ಇದ್ದ ಅಂತ ಹೇಳಿದೆ. ಈಗ ಅವ್ರ ಅಪ್ಪನಿಗೂ ಕ್ಲಾಸ್ ತೊಗೊತಾ ಇದ್ದಾನೆ ನೋಡಿ. ಸುಮ್ಮನೆ ಹೊಡಿ ಅಂತ ಹೇಳಿದೆ, ಬಟ್ ಅವನು ಹೊಡೆದೇ ಬಿಟ್ಟ ಅವ್ರ ಅಪ್ಪನಿಗೆ.
ಹೊಡಿ ಅಪ್ಪನ್ಗೆ, ಹೊಡಿ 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 ಹೊಡಿ.
ಇವತ್ತು ನನ್ನ ಹಸ್ಬೆಂಡ್ ಬೇಗ ಬಂದಿದ್ದರಿಂದ ನನ್ನ ತಂಗಿ ಮನೆಯವರು ಕರೀತಾಯಿದ್ರು, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ದೊಡ್ಡಪ್ಪನ ಮಗಳಾಗಬೇಕು ತಂಗಿ, ಅವ್ರ ಮನೆಗೆ ನಾನು, ನನ್ನ ತಂಗಿ, ಮಕ್ಕಳು ಎಲ್ಲ ಹೋಗಿದ್ದೀವಿ. ಅಲ್ಲಿಗೆ ಹೋಗಿದ ತಕ್ಷಣ ನನ್ನ ತಂಗಿ ಮಕ್ಕಳೆಲ್ಲ ನನ್ನ ಮಕ್ಕಳು ಮತ್ತು ನನ್ನ ತಂಗಿ ಪಾಪು ಎಲ್ಲ ಬಂದಿದ್ದಾರೆ ಅಂತೇಳಿ ಪಾರ್ಕ್ ಹೋಗೋಣ ಪಾರ್ಕ್ ಹೋಗೋಣ ಅಂತ ತುಂಬ ಫೋರ್ಸ್ ಮಾಡಿದ್ರು. ಹಾಗಾಗಿ ಅಲ್ಲಿ ಸ್ವಲ್ಪ ಹೊತ್ತು ಮಕ್ಕಳನ್ನ ಆಟ ಆಡಿಸ್ಕೊಂಡು ಬರೋಣ ಅಂತ ಹೇಳಿ ಎಲ್ಲ ಪಾರ್ಕಿಗೆ ಬಂದಿದ್ದೀವಿ. ನಾನು, ನನ್ನ ಹಸ್ಬೆಂಡು, ಮಮ್ಮಿ, ತಂಗಿ, ದೊಡ್ಡಪ್ಪನ ಮಗಳು, ಅವಳು ನನ್ನ ತಂಗಿನೇ ಆಗಬೇಕು, ತಂಗಿ ಎಲ್ಲರೂ ಕೂಡ ಬಂದಿದ್ದೀವಿ ಮಕ್ಕಳನ್ನ ಕರ್ಕೊಂಡು.
ಏ, ಕುತ್ಕೊಳ್ಳ ಕುತ್ಕೊಳ್ಳ ಹಾ, ಇಟ್ಕೊಳ್ರಪ್ಪ ಇಟ್ಕೊಳ್ರಪ್ಪ.
ಜೊತೆಗೆ ಅಕ್ಕಪಕ್ಕದ ಮನೆ ಹುಡುಗರೆಲ್ಲ ಬಂದಿದ್ದರು.
ಏ, ಇದ್ದೋಳೆ ಇದ್ದೋಳ್ ಬಿಡ, ಇದ್ದೋಳೆ.
ಸೊ ಎಲ್ಲರನ್ನೂ ಗುಡ್ಡೆ ಹಾಕ್ಕೊಂಡು ಕರ್ಕೊಂಡು ಹೋಗಿದ್ದೀವಿ.
ಅವನೇ ಅವನೇ ಮುಟ್ಟಿಸ್ಕೊಳ್ಳೋದಿಲ್ಲ ಅವನು, ಇವನು.
ನೋಡೋಣ ಯಾವ ಥರ ಎಂಜಾಯ್ ಮಾಡ್ತಾರೆ ಅಂತ ಹೇಳಿ.
ಆ, ಅವ್ನು ಇಳಿಸ್ಬಿಡ್ಲ, ಅವ್ನು ಇಳಿಸ್ಬಿಡ್ಲ. ಮತ್ತೆ ಬಿಗ್ಗ ಕುತ್ಕೊಂಡು ಯಾರು? ಏ, ಬಿದ್ದೋಯ್ತಾನೆ, ಸುಮ್ಮನೆ ಇರವ. ಮಕ್ಳಿಗೆ ಏನನ್ಸಲ್ಲ ಇರವ. ಅಲ್ಲಿ ಅಲ್ಲಿ ಎಕ್ಸರ್ಸೈಸ್ ಮಾಡ್ತಾರೆ ಹೋಗಿ. ಬಂದೆ. ಹಾ
ಅಯ್ಯ, ಯಾವ ಟಿಕೆಟ್ ಉದ್ದ ಇದು ಬಟ್ಟೆ ಅಲ್ಲೆಲ್ಲೋ ನಿಮ್ಮ ಮಮ್ಮಿ.
ಹಾ ಚಿನಿ ಚಿನಿ
ಬಿಡ ಕೈ.
ಏ ಬಿಡು, ಒಂಚೂರು ಬಿಡು, ಅವನೇ ಬರ್ತಾನೆ. ಹಾ.
ಹಾ, ಬಿಡ ಬಿಡ ಬಿಡ. ಹಾ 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 ಹಾ, ಬನ್ನಿ ಬನ್ರಿ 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 ರೀ.
ಎಲ್ಲರೂ ತುಂಬಾ ಎಂಜಾಯ್ ಮಾಡ್ತಿದ್ರು. ಬಟ್ ನನ್ನ ತಂಗಿ ಪಾಪು ಅಂತೂ ಅವನೊಬ್ಬನೇ ಕುತ್ಕೊಂಡು ಆಟ ಆಡಬೇಕಿತ್ತು. ಹಾಗಾಗಿ ನನ್ನ ತ ನನ್ನ ಮಗಳ ಜೊತೆ ಜಗಳ ಮಾಡ್ತಿದ್ದಾನೆ ನೋಡಿ. ಅವನು ಇಲ್ಲೇ ಅಂತಲ್ಲ, ಎಲ್ಲ ಕಡೆನೂ ಅವನೊಬ್ಬನೇ ಆಟ ಆಡಬೇಕು, ಬೇರೆ ಯಾರನ್ನೂ ಅಲೌಡ್ ಮಾಡಲ್ಲ ಅವನು. ಹಾಗೋ ಹಿಂಗೋ ಕನ್ವಿನ್ಸ್ ಮಾಡಿ ಒಟ್ಟಿನಲ್ಲಿ ಇಬ್ಬರನ್ನ ಜೊತೆಲೇ ಕೂರಿಸಿ ಉಯ್ಯಾಲೆ ಆಟ ಆಡಿಸಿದ್ವಿ. ಮಕ್ಕಳಂತೂ ತುಂಬಾ ಚೆನ್ನಾಗಿ ಫನ್ ಮಾಡಿದ್ರು, ಎಂಜಾಯ್ ಮಾಡಿದ್ರು, ನಮಗೂ ಇಷ್ಟ ಆಯಿತು. ತುಂಬ ಹೊತ್ತು ಆಟ ಆಡಿಸಿದ್ವಿ. ಸುಮಾರು one one and half hour ಇಲ್ಲೇ ಇದೇ ಪಾರ್ಕಲ್ಲಿ ಆಟ ಆಡಿಸ್ಕೊಂಡು ನಾವು ಕೂಡ ಊರಿಗೆ ವಾಪಸ್ ಹೋಗ್ಬೇಕಿತ್ತಲ್ವ, ಹಾಗಾಗಿ ಹೊರಟ್ಬಿಟ್ವಿ. ಅಲ್ಲಿಂದ ನನ್ನ ತಂಗಿ ಮನೆಗೆ ವಾಪಸ್ ಹೋಗಿ ಸ್ವಲ್ಪ ಹೊತ್ತು ಅಲ್ಲೂ ಕೂಡ ಹರಟೆ ಹೊಡೆದು ನಾನ್ ವೆಜ್ ಅಡುಗೆ ಎಲ್ಲ ಮಾಡಿದರು. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು ವಾಪಸ್ ಊರಿಗೆ ಬರಬೇಕಾಗಿತ್ತಲ್ವ, ಹಾಗಾಗಿ ಬೇಗ ಹೊರಟ್ಬಿಟ್ವಿ.
ಸಾಕು ಸಾಕು. ಆಯ್ತು, ಅಪ್ಪ ಬರ್ತದಿರಪ್ಪ ಆಡ್ದು ಅಂತ.
ಇವತ್ತಿನ ದಿನ ತುಂಬಾ ಚೆನ್ನಾಗಿತ್ತು, ತುಂಬಾ ಫನ್ ಮಾಡಿದ್ವಿ, ಹರಟೆ ಹೊಡೆದ್ವಿ. ಇಷ್ಟೇ ಹೇಳಿ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.